ಕೆಲವು ಜನ ಏನ್ ಅಂತಾರೆ ಅನ್ಕೋವಲ್ರೆ, ನಮ್ಗೇನ್ ಬೇಕಾಗಿಲ್ಲ, ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಯಶಸ್ವಿ ಎಷ್ಟಾಗಿದೆ ಅಂತಂದ್ರೆ, ಒಂದು ಕಾರ್ಯಕ್ರಮಕ್ಕ ವಿಶೇಷ ರೈಲು ಎಲ್ಲಾದ್ರೂ ಬಂದಿದ್ರೆ, ಯಾವುದಾದ್ರೂ ಕಾರ್ಯಕ್ರಮಕ್ಕೆ ವಿಶೇಷ ರೈಲು ಬಂದಿದ್ರೆ ಅದು ಬಸವ ಸಂಸ್ಕೃತಿ ಅಭಿಯಾನಕ್ಕ ಬೀದರ್ದಿಂದ ವಿಶೇಷ ರೈಲು ಬಂತಲ್ಲ, ಸಣ್ಣದಲ್ಲ. ಏನ್ರಿ, ಎಷ್ಟು ಮಂದಿ ಪೂಜ್ಯರು, ಇನ್ನೂ ಬಹಳ ಮಂದಿ ಪೂಜ್ಯರು ಬರಾಕತ್ತಾರ. ಇಷ್ಟೆಲ್ಲಾ ಪೂಜ್ಯರು ಬರಾಕತ್ತಾರ ಅಂತಂದ್ರ ಹೆಂಗ ಸುಮ್ಮನೆ ಬಂದಿಲ್ರಿ. ಬಹಳ ಮಂದಿ ಸ್ವಾಮಿಗಳಿಗೆ ಮಠ ಬಿಟ್ಟು ನೀವು ಅಲ್ಲಿ ಹಾದ್ರಿ ಅಂದ್ರೆ ಹೊಳ್ಳಿ ಮಠಕ್ಕೆ ಬರಂಗಿಲ್ಲ ಅನ್ನುವಂತ ಹೆದರಿಕೆಗಳ ನಡುವೆ, ಬೆದರಿಕೆಗಳ ನಡುವೆ, ಆ ಬೆದರಿಕೆಗಳಿಗೆ ಬಗ್ಗಲಾರದೆ ಇವತ್ತು ಈ ವೇದಿಕೆಗೆ ಬಂದು ಕೂತಿದಾರಲ್ಲ, ಇವರೆಲ್ಲ ನಿಜವಾದ ಬಸವ ತತ್ವನಿಷ್ಠ ಸ್ವಾಮಿಗಳು ಅಂತ ತಿಳ್ಕೊಂಡು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಸ್ವಾಮಿಗಳಾದವ್ರಿಗೆ ಹೆದರಿಕೆ ಯಾಕೆ? ಯಾಕೆ ಹೆದರ್ಬೇಕು? ಬಸವಣ್ಣನ ಸೇವೆಗಾಗಿ, ಬಸವಣ್ಣನ ಕಾರ್ಯಕ್ಕಾಗಿ ಏನು ಬೇಕಾದ ಬರಲಿ, ಅಂಜಿದರಾಗದು, ಅಂಜಿದರಾಗದು, ವಜ್ರ ಪಂಜರದೊಳಗಿಕ್ಕಿದರಾಗದು, ಬಸವಣ್ಣನ ಕಾರ್ಯಕ್ಕ ನಾವೆಲ್ಲರೂ ಸದಾ ಸನ್ನದ್ಧ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಬಹಳಷ್ಟು ಎಲ್ಲಾ ಸಂಘಟನೆಗಳು ಪ್ರತಿಯೊಂದು ಜಿಲ್ಲೆಯೊಳಗ ಕಾರ್ಯಕರ್ತರು ಹೆಂಗೆ ದುಡಿದಾರೆ ಅಂತಂದ್ರೆ, ನಾವು ಎಲ್ಲಿ ಪ್ರಾರಂಭ ಮಾಡಿದೀವಿ, ಯಾವುದು ಪ್ರಾರಂಭ ಯಾವುದು ಸಮಾರೋಪ ನಮಗೆ ತಿಳಿಲಾರ್ದಂಗಾಯ್ತು. ಎಷ್ಟು ವೈಭವ, ಏನು ಮೆರವಣಿಗೆ, ಜನರ ಸಂಭ್ರಮ ನೋಡಿದ್ರೆ ನಾವು ಮೂಕ ವಿಸ್ಮಿತರಾಗಿವಿ. ನನಗನಿಸ್ತು, ಬಸವಣ್ಣ ಭಕ್ತಿಯನ್ನು ಜಾಗೃತ ಮಾಡಬೇಕು ಅಂತ ನಾವು ಹೊಂಟಿದ್ದೀವಲ್ಲ, ಬಸವ ಭಕ್ತಿಯನ್ನು ನಾವು ಮಠಾಧಿಪತಿಗಳು ಜಾಗೃತ ಮಾಡಲಿಲ್ಲ, ಬಸವ ಭಕ್ತರು ಜಾಗೃತ ಅದಾರ, ನೀವು ಸ್ವಾಮಿಗಳು ಎಚ್ಚರಾಗ್ರಿ ಅನ್ನುವಂತಹ ಸಂದೇಶ ನನ್ನ ಭಕ್ತರಿಂದ ನನಗೆ ಬಂತಂತಕ್ಕಂಥದ್ದು. ಹೇಳಿದ್ದ ಬರೋಬರ ಐತಿಲ್ಲ ನಾ ಹೇಳಿದ್ದು? ಅರ್ಥ ಮಾಡ್ಕೊಳ್ಬೇಕು, ಸ್ವಾಮಿಗಳು ಎಚ್ಚರಾಗಬೇಕಾಗ್ಯದ. ಹೆಂಗೆ ಎಚ್ಚರ ಮಾಡೋದು? ಇಲ್ಲಿ ಏನು ಬಸವ ಭಕ್ತರದಿಲ್ಲ. ಕನ್ನಡ ಸಾಲಿಗೆ ಒಂದ್ ಎಂಟತ್ತು ಹುಡುಗರು ಹೋಗಿ ಒಬ್ರು ಸಾಲಿಗೆ ಬರಲಾರ್ದವ್ನು ಎಳ್ಕೊಂಡು ಬರಾಕತ್ತಿದ್ರ. ಎಳ್ಕೊಂಡು ಬರ್ಲಿಲ್ಲ ಅಂದ್ಕೊಳ್ಳಿ, ಹೇಳಿಲ್ಲ ಅಂದ್ಕೊಳ್ಳಿ, ಮತ್ತೆ ಎಂಟತ್ತು ಹುಡುಗರು ಕೂಡಿ ಎಬಿಸಿ ತಗೊಂಡು ಬಂದ್ರು. ಯಾರೋ ಒಬ್ರು ಯಜಮಾನ್ರು ಇದ್ರಿಗೆ ಬಂದ್ರು, ಹೋಗ್ಲಿ ಬಿಡು ಅವ್ನು ಬರುದಿಲ್ಲ ಅಂತಂದ್ರೆ ಬಿಟ್ಟು ಬಿಡ್ರಿ ಅಂತ ತಿಳ್ಕೊಂಡಂತಂದ್ರು. ಅವಾಗ ಅವ್ರಂದ್ರು, ಬಿಡಾಕ್ ಬರಂಗಿಲ್ರಿ, ಅಲ್ಲ ಒಲ್ಲೆ ಅಂತ ಅಂದ್ಮೇಲೆ ಯಾಕೆ ಅವನ ತರ್ತೀರಿ, ಆ ಹುಡುಗನ ಬಿಟ್ಟು ಬಿಡ್ರಿ ಅಂತಂತಂದ್ರ. ಅವಾಗ ಅವ್ರು ಹೇಳ್ರಿ, ಇವ್ ವಿದ್ಯಾರ್ಥಿ ಅಲ್ರಿ, ನಮ್ ಕಲ್ಸು ಮಾಸ್ತರ್ ಇವ, ಸಾಲಿಗೆ ಬರುವಲ್ಲ, ಅದಕ್ಕೆ ಹೇಳ್ಕೊಂಡು ಬರ್ತೀವಿ. ಮುಂದೊಂದು ದಿವಸ ಬರ್ತದ, ನಾ ಅನ್ನೋದಿಲ್ಲ.
ನಾ ಅನ್ನೋದಿಲ್ಲ. ಏನ್ರಿ, ಎಂಥ ಅದ್ಭುತ ನಿಮಗೆ ಹೇಳ್ತೀನಿ. ಒಂದು ಕಾಡಿನ ದಾರಿಯೊಳಗೆ ಕುರಿಗಳು ಹಿಂಡು ಹೊಂಟಿತ್ತು. ಕುರಿಗಳು ಹಿಂಡು ಹೊಂಟಾಗ ಸೈಕಲ್ ಮೇಲೆ ಹೋಗೋರು ಗಂಟಿ ಬಾರಿಸ್ತಾರ, ಕಾರ್ ಗಾಡಿದವರು ಹಾರ್ನ್ ಹೊಡಿತಾರ, ಏ ನಡಿ ಸೈಡ್ ಅಂತ ಬಾಯಿ ಮಾಡ್ತಾರ. ದಾದ ಮಾಡೋದಿಲ್ಲ, ಅದ್ರಾಗ ನಡುವ ತಗೊಂಡ್ ಹೋಗ್ತಾರ. ಹೌದಿಲ್ರಿ? ಹುಲಿಗಳು ಬನ್ನೇರುಘಟ್ಟದಾಗ ಅದು ಹುಲಿಗಳು ಕ್ರಾಸ್ ಮಾಡ್ತಿರ್ತಾವ. ಹಾರ್ನ್ ಹೊಡಿತೀರಿ? ಹೊಡಿತೀರಿ ಹಾರ್ನ? ಹೊಡೀರಿ ನೋಡುನು. ಟಾಕಿ ಸಡ್ಲಕ್ಕಾವ, ಟಾಕಿ ಸಡ್ಲಕ್ಕಾವ. ಇವತ್ತು ಬಸವ ಸಂಸ್ಕೃತಿ ಅಭಿಯಾನದೊಳಗ ನಾಡಿನುದ್ದಕ್ಕೂ ಅಡ್ಡಾಡಿದ್ದು ಬಸವ ತತ್ವದ ಹುಲಿಗಳೇ ಹೊರತು ಕುರಿಗಳಲ್ಲ, ಕುರಿಗಳಲ್ಲ. ಬಹಳ ಎಚ್ಚರದಿಂದ ಇರ್ರಿ, ಸೈಲೆಂಟ್ ಆಗಿರ್ರಿ. ಹೆಂಗಿರ್ಬೇಕು? ಸೈಲೆಂಟ್. ಬಾಯಿ ಅನ್ನಂಗಿಲ್ಲ. ಇನ್ನೇನಿದ್ರು ಕನ್ನಡ ನಾಡು ಯಾರ್ದು ಅಂತಂದ್ರೆ ಅದು ಬಸವಣ್ಣನದು ಅಂತಕ್ಕಂಥ ಅಭಿಮಾನ, ಬಸವ ಸಂಸ್ಕೃತಿಯ ಹೆಮ್ಮೆ ನಮ್ಮದು. ಆ ಕಾರಣಕ್ಕ ಇವತ್ತಿನ ಈ ದಿವಸ ನೀವೇನ್ ಸನ್ನದ್ಧರಾಗಿದ್ದೀರಿ, ಯಾವುದಕ್ಕೂ ಹಿಂಜರಿಯುವ ಪ್ರಶ್ನೆ ಇಲ್ಲ. ಎಲ್ಲರೂ ಒಂದಾಗಿ ಬಸವ ಸಂಸ್ಕೃತಿ ಅಭಿಯಾನದೊಳಗ ನಾವು ನೀವೆಲ್ಲ ಪಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಷ್ಟು ಜನ ಪೂಜ್ಯರು ದಯಮಾಡಿಸಿದ್ದಾರೆ, ಎಲ್ಲ ಪೂಜ್ಯರ ಶ್ರೀಪಾದಗಳಿಗೆ ಮತ್ತೊಮ್ಮೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸಿ ಎಲ್ಲ ಪೂಜ್ಯರನ್ನ ಬರಮಾಡಿಕೊಳ್ತಾ ಇದ್ದೇನೆ. ನೋಡ್ರಿ, ಎಷ್ಟು ಜನ ತಾಯಂದಿರು, ಎಷ್ಟು ಜನ ಶರಣರು. ಬರೀ ಇಲ್ಲಿ ಬಂದದ್ದು ಸ್ವಲ್ಪ, ಇನ್ನೂ ಬಹಳಷ್ಟು ಬರಾಕತ್ತಾರ. ಬಹಳ ಮಂದಿ ಹೇಳಿದ, ಯಾರು ಹೋಗ್ಬೇಡ್ರಿ ಅಲ್ಲಿ. ಏನ್ ಗರ್ದಿ ಗಮ್ಮತ್ ನಡೆದೈತಿ? ಯಾರು ಹೋಗ್ಬೇಡ್ರಿ, ಯಾರು ಹೋಗ್ಬೇಡ್ರಿ ಅಂತ. ಎಲ್ಲಿ ಹೋಗ್ಬೇಡ್ರಿ ಅಂತಾರ ಅಲ್ಲಿ ಹೆಚ್ಚು ಬರ್ತಾರ. ಬಸವ ಭಕ್ತರು ಯಾರನ್ನು ಕೇಳಿ ಹೋಗ್ಬೇಕಾಗಿಲ್ಲ, ಇನ್ನೊಬ್ಬರನ್ನ ಕೇಳಿ ತೀರ್ಮಾನ ತಗೊಳ್ಬೇಕಾಗಿಲ್ಲ. ನಮ್ಮ ದಾರಿ ಬಹಳ ದೊಡ್ಡದಿದೆ, ರಾಜಮಾರ್ಗ ನಮ್ಮದು, ಅಡ್ಡ ಮಾರ್ಗ ಅಲ್ಲ, ರಾಜಮಾರ್ಗದೊಳಗೆ ನಾವು ನಡೀತಾ ಇದ್ದೀವಿ. ನಾವು ನೀವು ಮುನ್ನಡೆಯೋಣ. ಬಸವ ಸಂಸ್ಕೃತಿ, ಬಸವ ಧೈರ್ಯ, ಬಸವ ಕೆಚ್ಚು ನಮ್ಮ ನಿಮ್ಮದು ಆಗಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶರಣು.